ಕಮಲಿ, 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 ಓ, ಮನೇಲಿಲ್ವಾ? ಬಾ ಕೆಂಪಕ್ಕ. ಅದಕ್ಕವೇ ಯಾಕೋ ಹುಷಾರೇ ಇಲ್ಲ ಕನಕ, ಯಾಕೋ ಹುಷಾರೇ ಇಲ್ಲ, ಜೀವಕ್ಕೆ ಆಯ್ತಿಲ್ಲ. ಕೂತ್ಕೊಳ್ಳೋದ ಗಾಳಿ ಬಿಸವ, ಅದಕ್ಕೆ ಅದಕ್ಕೆ ಮನೆ ಬಿಟ್ಟಿದ್ಯಲ್ಲ. ಬೋ ಎದ್ದಿ ಬಾ. ಹ್ಞೂ, ಬರ್ತೀನಿ ಬರ್ತೀನಿ ಅಕ್ಕ. ಅದಕ್ಕೆ ಮಗ ಚೆನ್ನಾಗೇ ಇದ್ದಲ್ಲ, ಯಾಕೋ ಹುಷಾರಿಲ್ಲ? ಅಯ್ಯೋ ಅಕ್ಕ, ಯಾಕೋ ಕಡೆ ನೆನೆ ಸಂದೆಯಿಂದ ಕನಕ. ನೆನ್ನೆ ವಾತಾವರಣ ಚೆಂದಾಗೇ ಇದ್ದೆ. ಇವಳು ನಮ್ಮ ಚಿನ್ನು ಬಂದಿದ್ಲಲ್ಲ, ನಮ್ಮ ಓದ್ಲಂತ ಹೋಗ್ಬೇಕನಮ್ಮ, ನಾಳೆಕಿಂದ ಕೆಲಸ ಮುಗಿ ಸ್ಕೂಲ್ ಹೋದೆ, ಇನ್ನು ಅವ್ರಿಗೆ ಕೆಲ್ಸಕ್ಕೆ ಹೋಗ್ಬೇಕು, ಉಳ್ಕೊಳಕ್ಕಿಲ್ಲ ಅಂದ್ಲೆ. ಹಂಗನ್ಲ ಅಂದ್ಬಿಟ್ಟು ಚಿಕನು ಮಟನು ಏನಂತ ತಂದ್ಕೊಟ್ಟೆ. ಅವೆಣ್ಣೆ ಓಡಾಡ್ಕೊಂಡು ಮಾಡ್ತು ಕನಕ. ನಾನು ಖಾರ ಗೀರ ಒಂಚೂರು ಆಡಿಸ್ಕೊಟ್ಟೆ ಅಷ್ಟೇ, ಏನೆಲ್ಲ ಅವಳೇ ಮಾಡಿದ್ಲು ಓಡಾಡ್ಕೊಂಡು. ಉಂಡ್ರು ತಿಂದರು, ನನಗೂ ಈ ಕೊಟ್ಲು. ಯಾಕೋ ಊಟನೇ ಉಣ್ಣಕ್ಕಾಗಿಲ್ಲ ಅವ, ಯಾಕೋ ಆಯ್ತಿಲ್ಲ ಕಣವ, ನನಗೂ ಊಟ ಉಣ್ಣಕ್ಕಾಯ್ತಿಲ್ಲ, ಸೇರ್ತಾ ಇಲ್ಲ, ನೀವು ಊಟ ಮಾಡಿ ಅಂದ್ಬಿಟ್ಟು ನಾನು ಕೈ ತೊಳ್ಕೊಬಿಟ್ಟೆ ಕನಕ. ಅವಳು ಯಾಕಮ್ಮ ಯಾಕಮ್ಮ ಅಂದ್ಲು. ಏನಿಲ್ಲಕ್ಕ ತೋಗವ ಯಾಕ ಕಣೆ, ಹೊಟ್ಟೆ ಕಾಲು ಮಲ್ದಂಗೆ ಆಯ್ತದೆ, ನಾನು ಆಮೇಲೆ ಉಣ್ತೀನಿ ಅನ್ನ. ಅವೆಣ್ಣೇನು ತೆಗಿಯೋ ಗಂಡ ಜೀವ ತೆಗ್ದ, ಬಾ ಬಾ ಹೋಗದ ಹೋಗದ ಗೊತ್ತಾಯ್ತದೆ ಅಂತ ರೆಡಿಯಾಗಿ ಹೋಯ್ತು ಅಕ್ಕ. ತಡೀಲಿ, ಯಾಕೋ ಒಂಥರ ಆಯ್ತದ, ಸುಸ್ತು ಸಂಕಟ ಬಂದಂಗೆ ಅಂದ್ಬಿಟ್ಟು ಒಂದ್ಗಳು ಮನೆ ಕಳದಂತ ಹೋಗಿ ಮನೆ ಕಂಡೆ ಕನಕ. ಏನು ಅಕ್ಕ, ರಾತ್ರಿ ಎಲ್ಲ ಒಸಿ ಜ್ವರ ಅಲ್ಲ ಕಣ್ ಕೆಂಪಕ್ಕ, ಒಸಿ ಜ್ವರ ಅಲ್ಲ, ಏನು ಮೈಯೆಲ್ಲ ಹೊರ್ತ ಸೇದು ಸೆಳ್ತ ಹೆಂಗೆಂಗೋ ಆಗೋಯ್ತು ಕನಕ ನನಗಂತುವೆ. ಅಯ್ಯಪ್ಪ, ಇದನ್ನು ಬೆಳಕ ಗಂಟೆ ಇದ್ದನೋ ಸತ್ತೋದನೋ ನಂಗೆ ಆಗೋಯ್ತು ಕನಕ ನನಗೆ. ಅಲ್ಲ ಕಣವ, ಫೋನ್ ಮಾಡಿದಿ ನಂಗೊಂದ ಫೋನ್ ಮಾಡೋಕ್ಕಾಯ್ತಿತ್ತಿಲ್ವಾ? ಕೆಂಪಕ್ಕ ಹಿಂಗೆ ಜೀವಕ್ಕಾಯ್ತಲ್ಲ ಕನಕ ಅಂತ ಅಂದಿದ್ರೆ ನಾನು ಬಂದು ಒಂದು ಸೋಕೋಗಿಕೋ ತಕೊಡ್ತಿತ್ತಿಲ್ವಾ? ಸರಿ ಬಿಡು ನೀನುವೆ. ಅಲ್ಲ ಕಣವ, ಒಂದು ಫೋನ್ ಮಾಡೋಕ್ಕಾಯ್ತಿತ್ತಿಲ್ವಾ? ಅಯ್ಯೋ ಅಕ್ಕ, ಫೋನ್ ಮಾಡೋದ ಅನ್ಕೊಂಡ್ರೆ ಪಾಪ ನಿನಗೆ ಯಾಸೋದಿ ಬೇರೆ ಬಂದಿದ್ಲಲ್ಲಕ್ಕ. ಅಯ್ಯೋ, ನಮ್ದು ಯಾವಾಗ ಇದ್ದಿದೆ ಅನ್ಕೊಂಡು ನಾನು ತೆಗೆ ಸುಮ್ಮನೆ ಅದೇ ಅಕ್ಕ. ಏನು ಫೋನ ಚಾರ್ಜ್ಗೆ ಹಾಕಿವ್ನೆ, ಫೋನ ತಗೊಳ್ಳೋ ಶಕ್ತಿ ಇಲ್ಲ ಕನಕ, ಹಂಗಾಗೋಯ್ತು. ಏನು ಜ್ವರ ಅಂದರೆ ವಿಪರೀತ ಜ್ವರ. ಏನು ಊಟ ಉಣ್ಣಿಲ್ಲ, ಅದೇ ಚಿನ್ನು ಈಗ ಕೊಟ್ಟಿದ್ದಾಗ ಒಂದು ಎರಡು ತುತ್ತು ಉಂಡ್ಬಿಟ್ಟು ಕೈ ತೊಳೆದಿದೆ ಅಂದ್ಮೇಲೆ ಅಷ್ಟೇ, ಏನು ರಾತ್ರಿ ಉಣ್ಣಿಲ್ಲ. ಆಗ ಒಂದು ಜ್ವರದ ಮಾತ್ರೆ ಇತ್ತು, ಆ ಮಾತ್ರೆ ಕುಡಿದ್ಬಿಟ್ಟು ಮನೆ ಕಟ್ಟೆ ಕನಕ. ಖಾಲಿ ಹೊಟ್ಟೆ ಕುಡಿದ್ಬಿಟ್ನಲ್ಲ, ಏನು ತೂದಿ ಹಸಿಯೋದು ಕನಕ, ತಲೆ ಸುತ್ತ ಬಂದು ಏನು ಹೆಂಗೆ ಹೆಂಗೋ ಆಯ್ತಾ ಕೂತದೆ ಕಣ್ ಕೆಂಪಕ್ಕ ರಾತ್ರಿ ಎಲ್ಲವ. ಅವ್ವ, ಏನು ಸುಸ್ತು ಸಂಕಟ ಕಮ್ಮಿ ಆಗಿಲ್ಲ ಕನಕ. ಸೋಕಿಕ್ ನಂಗೆ ಆಗಿರೋದೇನೋ ಒಂದು ಸೋಕ್ ತಗೊಂಡೆ ಸರಿಯಾಗಿರೋದು, ನಡೀಲ ಅಂದ್ರೆ ಹಾಸ್ಪಿಟ್ಲಿಗೆ ಹೋಗದ ಮಗ, ಹೋಗದ ಸುಮ್ಮನಿರಕ ಹೋಗಾಯ್ತದೆ. ಹೇಳಕ್ಕೆ ಆಯ್ತಲ್ಲ ಕನಕ ನನಗಂತುವೆ. ನಿಜವಾಗ ಭಾಳ ಒಂಥರ ಆಯ್ತಾ ಕುಂತದೆ. ಏನು ಹಾಕಿಲ್ಲ ಸುಮ್ಕಿರು. ನೀನು ಅಲ್ಲಿ ಇಲ್ಲಿ ಅಂತ ಕೆಲಸ ಪಲ್ಸಕ್ಕೆ ಹೋಯ್ತೀಯಲ್ಲ, ಎಲ್ಲ ಒಂದೇ ಸಮೇತದವ ಏನು ಸೋಕಿಕ್ ನಂಗೆ ಆಗಿರ್ಬೇಕು ಅಷ್ಟೇ ಕಣ, ಇನ್ನೇನು ಇಲ್ಲ. ನಡಿ, ಒಟ್ಟಿಗೆ ಸುಸ್ತಾಗಿದೆಯೇ, ಒಂಚೂರು ಒಂದು ಇಂಜೆಕ್ಷನ್ ಗ್ಲುಕೋಸು ಹಾಕ್ಸ್ಕೊಂಡ್ರೆ ಸರಿ ಆಯ್ತದೆ. ಅಯ್ಯೋ, ಆಯ್ಕಡ ಕನಕ, ರೂಮಿಂದ ಇಲ್ಲಿ ಕರ್ಕ ಇಲ್ಲಿ ಕುಂತ್ಕೊಳಕ್ಕೆ ಆಯ್ತಲ್ಲ ನನಗೆ ನಿಜವಾಗ್ಲೂ. ನನಗೆ ಆಯ್ತೇನೆ ಇಲ್ಲ, ಹೆಂಗೆ ಹೆಂಗೋ ಆಯ್ತದೆ ಕನಕ. ಆಲ್ಮನೆ ಜನ್ಮಕ್ಕೆ ಅದೇನಾಗಿರೋದು ಏನೋ ಕಾಣಕಂತ ಹೋಗು. ಹಂಗುವೆ ನಾನು ವಾತಾಡುವೆ ಡೈರಿಗೆ ಹಾಲು ಹಾಕಕ್ಕೆ ಬಂದಿದ್ದಲ್ಲ, ಯಾವಾಗಲೂ 6 ಗಂಟೆ ಕದ ತೆಗಿಯೋದಲ್ಲ, ನೀವು ತೆಗೆದ್ಬಿಡ್ತಿದ್ದಲ್ಲ, ಇವತ್ತು ತೆಗ್ದೆ ಅಲ್ವಲ್ಲ. ಎಲ್ಲೋ ಮನ್ಗಿನ್ ಬಿಟ್ಟಾಳೆ ಅಂತ ಅನ್ಕೊಂಡೆ ಕಣ್ ಮಗ ನಾನು. ಅಯ್ಯೋ, 5:30 5:45ಗೆ ಎದ್ಬಿಡ್ತೀನಿ ಕಣಕ್ಕ ನಾನು ಯಾವಾಗಲೂ. ಇವತ್ತು ಜೀವಕ್ಕೆ ಆಗದ ಹೊತ್ಕಾಗ ಮನೆಗಿರೋದು. ಏಳು ಮ್ಯಾಕೆ ಇವರು ಇಡ್ಲಿ ಮಾಡೋರೆ, ಇಡ್ಲಿನೂ ಮಟನ್ ಸಾರು ಇತ್ತಲ್ಲ, ಅದಕ್ಕೆ ಇಡ್ಲಿನೇ ಮಾಡ್ತೀವಿ ಅಂದ್ಬಿಟ್ಟು ನೆನೆ ಉನಿ ಹಾಕೊಂಡು ಹಾಸ್ ಮಡಿಕೊಂಡಿದ್ರೇನು ಇಡ್ಲಿ ಎತ್ಕೊಟ್ರು ಎಡಬ್ಬೆಯ. ತಿನ್ನೋರು ತಿಂದರು. ಅವಳು ಎಸೋದಿನವೇ ಇರು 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 ಅಂದರೆ ಏನು ಮಾಡ್ರು ಇರ್ನಿಲ್ಲ. ಹಂಗೆ ವಡೆ ಕಾಳು ಉನಿ ಹಾಕ್ತೀವಿ, ವಡೆ ಮಾಡಿಕೊಟ್ಟವು ತಿನ್ಬಿಟ್ಟು ಹೋಗುವೆ ಸುಮ್ಕಿರವ ನಿನ್ನ ಗಂಡನ ತಕೊಂಡು ಅಂತಂದು. ಇಲ್ಲ ಕಣ, ಅದಕ್ಕೆ ನಂಗೆ ಟೈಮ್ ಆಯ್ತದ ನನಗೆ ಅಂದ್ಬಿಟ್ಟು ಹೊಂಟೋದ್ಲು. ಅದಕ್ಕೆ ಅವಳ ಹೋಗಿ ಬಸ್ ಹಸ್ಬಿಟ್ಟು ತಡ ಹೋಗ್ಬಿಟ್ಟು ನೋಡ್ಕೊ ಬರೋದು ಅನ್ಕೊಂಡು ಅದಕ್ಕೆ ಬಂದೆ ಕಣವ ನಿನ್ನೆ. ನೀ ನೋಡಿದ್ರೆ ಹಿಂಗೆ ಹುಷಾರ್ ತಪ್ಕೋತಿದೀಯಲ್ಲ. ಅಯ್ಯೋ ಅಕ್ಕ, ನಿಜವಾಗ್ಲೂ ನನಗೆ ಆಯ್ತಾ ಇಲ್ಲ ಕಣಕ್ಕ. ರಾತ್ರಿ ಆಗಿದ್ದು ನೋಡಿದ್ರೆ ಕೆಂಪಕ್ಕ, ಎಲ್ಲಿ ನನಗೆ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ಟದು. ಅಯ್ಯೋ, ನನಗೆ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಇನ್ನು ನನ್ನ ಮಗಳನ್ನ ನೋಡ್ಕೊಳ್ಳೋರು ಯಾರು? ಅವೆಣ್ಣ ಕರಿಯರ್ ಯಾರು? ಬೌನ್ಸರ್ ಯಾರು? ಅದೇ ಒಂದು ಯೋಚನೆ ಆಗೋಯ್ತು ಕಣಕ್ಕ. ಅಯ್ಯೋ, ಅಷ್ಟೊಂದು ದೂರಕ್ಕೆ ಯತ್ನೆ ಮಾಡ್ಕೋಬೇಡ, ಸುಮ್ಕಿರವ. ನೋಡಿ, ನಾನು ಒಂದು ಮಾತು ಹೇಳ್ತೀನಿ ಕಂಬ್ಲಿ, ಹುಟ್ಟು ಸುಸಿವ ಹುಲ್ಲು ನೀರು ಕೊಡ್ತಾರೆ ಸಾಯ್ಸಾಕಿಲ್ಲ. ಸುಮ್ಮನಿರು, ಯಾಕೆ ಬೇಜಾರು ಮಾಡ್ಕೊಂಡಿಯೇ ಹೇಳ್ತೀಯ ಅಕ್ಕ? ಇವತ್ತು ನನ್ನ ಗಂಡ ಅವಳಿಗೆ ಇನ್ಸೂರೆನ್ಸ್ ಮಾಡಿಸ್ಬಿಟ್ಟು ಹೋಗ್ಲಿಲ್ಲ ಅಂದಿದ್ರೆ, ಅವಳು ದುಡ್ಡು ಸಿಗ್ಲಿಲ್ಲ ಅಂದಿದ್ರೆ ನಿನ್ನ ತಂಗಿಗೆ ಇವತ್ತೊಂದು ಮೇರೆ ಕಾಯ್ತಿತ್ತಕ್ಕ. ನಾನು ಹೋಗಿ ಕೇಳೋಷ್ಟು ಅಧಿಕಾರ ಇದ್ದಿತ್ತಿಲ್ಲ, ನನಗೂ ಗಂಡ ಆಗಿದ್ದ ತಾನೆ, ನನಗೂ ಕೊಡು ದುಡ್ಡು ಅಂತ ಕೇಳ್ಬೋದಾಗಿತ್ತು ತಾನೆ. ನಾ ಚಾನಲ್ ಸೇರ್ಸಿದ್ರು ಅಷ್ಟೋ ಇಷ್ಟೋ ಕೊಡಮ್ಮ ಅವಳಿಗೂ ಏನಾರ ಇಲ್ವಾ? ಬೇಡ, ನನ್ನ ಗಂಡನ ತಕ್ಕನದು ಎತ್ತಾಗ ನಾನು ಬಾಳ್ನಿಲ್ಲ, ಅವಳು ಬಾಳೋದ್ಲು, ಅವಳೆ ತಿನ್ಕೊ ಉಣ್ಕೊಂಡಿರ್ಲಿ ಅಂತ ಇವ್ರಿದ್ದಾನೆ ನಾನು. ಅವಳು ಸುದ್ದಿಗೆ ಹೋದನ, ಅವಳು ಆದಿಗೆ ಹೋದನಕ್ಕ ಹೇಳಿ ನೀನೆಯ. ಯಾಕವ, ಏನಾಯ್ತು? ಏನೂ ಇಲ್ಲ ಕನಕ, ಏನೂ ಇಲ್ಲ. ಅವೆಣ್ಣು ಬತ್ತಲ್ಲ, ಆ ಅವೆಣ್ಣು ಚಿಕ್ಕಮ್ಮನ ಮಾತಾಡ್ಸ್ಕೊ ಬರ್ತೀನಿ ಕಣವ ಕಣಮ್ಮ ಅಂತ ಅಂದು. ಹೋಗವ, ಹೋಗಿ ಮಾತಾಡ್ಸೋಗು, ಮಾತಾಡ್ಸ್ಕೊ ಬರೋಗು ಅಂದ್ಬಿಟ್ಟು ಕಳ್ಸಿದ್ರೆ ಅವೆಣ್ಣು ಚೆನ್ನಾಗಿದೆಯಾ ಚಿಕ್ಕಮ್ಮ, ಚೆನ್ನಾಗಿದೆಯಾ ಆಂಟಿ, ಏನು ಮಾಡ್ತಾಯಿದ್ದೀರಿ ಏನು ಅನ್ಕೊ ಹೋದ್ರೆ ಒಳಗದೇನೋ ಮಾಡ್ತಾ ಇದ್ಲಂತೆ ಅಕ್ಕ. ಕೊಸಾನು ಈಚೆ ಬಂದ್ಬಿಟ್ಲಂತೆ ಕನಕ. ಏನು ಹೆಣ್ಣು ಬೇಜಾರು ಮಾಡ್ಕೊಬಿಡ್ತು. ಒಂದು ಉಣ್ಣು ಅನ್ನಿಲ್ವಂತೆ, ಒಂದು ತಿನ್ನು ಅನ್ನಿಲ್ವಂತೆ, ಒಂದು ಕೂತ್ಕವ ಹೋಗುವೆ ಅನ್ನಿಲ್ವಂತೆ. ನಾನು ಏನೂ ಇಲ್ಲ, ಏನು ಮಾಡ್ತಿದ್ದಿಲ್ಲ ನಾನು, ಹಂಗೆ ಹಿಂಗೆ ಅಂತ ಏನೇನೋ ನೆವೆ ತಕೊಂಡು ಹೇಳ್ಬಿಟ್ಟು ಆ ಹೆಣ್ಣು ಕೂತ್ಕೊಳಕ್ ಹೋದ್ರೆ ಕೂತ್ಕೋಬೇಡ ಬಾ, ನೀನು ಹೋಗ್ಬಾ, ನಾನು ತರಕಾರಿ ಅಂಗಡಿಗೆ ಹೋಗ್ಬೇಕು ಅಂತ ಅಂದಾಳಂತಲ್ಲ. ಆ ಅವೆಣ್ಣ ಬಂದ್ಲು ಕನಕ. ಅಯ್ಯೋ, ಎಲ್ಲೋ ಆಂಟಿ ತರಕಾರಿ ಅಂಗಡಿಗೆ ಹೋಯ್ತೀನೋ ಅಂತೂ ಅಮ್ಮ ಅಂದ್ಬಿಟ್ಟು ಬಂದ್ಬಿಟ್ಲ. ಹೋಗಿ ನೋಡ್ತೀನಿ, ಸುಮಾರು 10 ಗಂಟ್ಲು ಅವಳು ಇನ್ನು ಹೋಗ್ನೇ ಇಲ್ವಲ್ಲಕ್ಕ. 1 ಗಂಟೆ 2 ಗಂಟೆ ಟೈಮ್ ಬಿಟ್ಕೊಂಡು ಹೋದ್ಲಲ್ಲ. ಏನಾದ್ರು ಮಾಡ್ಕೊಂಡ್ ತಿನ್ಲಿ, ಉಣ್ಲಿ ಕನಕ. ಇವತ್ತಿನ ಕಾಲದಲ್ಲಿ ಉಣ್ಣಕ್ ತಿನ್ನಕ್ಕೆ ಯಾರಿಗೆ ದರದ್ರ ಬಂದಿರೋದು? ಔಸ್ಕೊಂಡ್ ಮಾಡ್ಕೊಂಡ್ ಉಣ್ಬೇಕಾ ಅವಳು? ಅಯ್ಯೋ, ನಾನು ಏನು ಮಾಡನೆ ಕಮ್ಲಿ, ಏನು ಮಾಡನವ ಹೇಳಿ ನೀನೇ. ನಾನು ಹೇಳ್ಕೊಟ್ಟಿದ್ದ ನಿಂಗೆ ಮಾಡಿ ಹಿಂಗ್ ಮುಟ್ಟು ಅಂತವ. ಅವ್ರವ್ರು ಕಲ್ತಿರೋ ದುರ್ಬುದ್ಧಿಗೆ ನಾವು ಏನು ಮಾಡಂಗಿದ್ದದು? ಅಯ್ಯೋ ಪಾಪ, ನೀನೇನು ಮಾಡಂಗಿದ್ದದಕ್ಕ? ನಿನ್ ದೂರಕ್ಕಾದದ ನಾವು ಪಾಪ. ಅಲ್ಲ, ಹೇಳೋದು ಕಣ್ ಕೆಂಪಕ್ಕ, ನಾನು ಹೇಳಂಗೂ ಇಲ್ಲ ಕೇಳಂಗೂ ಇಲ್ಲ ಕಣೋ. ಅದೇನು ದುರ್ಬುದ್ಧಿ ಕಲ್ತಿದ್ದಾಳೆ ಏನೋ, ನನ್ಗೆ ಏನು ಗೊತ್ತು? ಹಂಗುವೆ ನೆನೆ ದಿವಸ ಮಟನು ಚಿಕನು ಎಲ್ಲ ತಂದಿದ್ರಲ್ಲ, ಅಲ್ಲೇನು ಮಾಡ್ಕೊಂಡದು ಆಂಟಿ ಅಂದ್ಬಿಟ್ಟು ಮಾದೇವನು ಫೋನ್ ಮಾಡ್ದೆ. ನಾನು ಬಂದು ಔಟ್ ಬಂದೀನಿ ಬವ್ವ, ಊಟ ಮಾಡ್ಕೊ ಬರುವೆ ಅಂದ್ಬಿಟ್ಟು ಬರೋಕಿಲ್ಲ. ಏನು ಮಾಡಿ, ನಮ್ಮ ಮನೆಗೆ ಕಾಲು ಮುಡ್ಗಳ ಅವಳು. ನಾನೇ ಅಯ್ಯೋ ಬಿಡು ಅತ್ತಾಗೆ, ಸೋತ್ರ ಸುಕ್ಪಾಳು, ಅಯ್ಯೋ ನನ್ನ ತಂಗಿಗೆ ಇನ್ಯಾರಿದ್ದರು ಇನ್ಯಾರಿದ್ದರು ಅತ್ತಾಗೆ ಅನ್ಕೊಂಡು ನಾನು ಅಷ್ಟೊಂದು ಆಸೆ ಮಾಡ್ತೀನಿ ಮಗ. ಅವಳಿಗೆ ಅವೆಲ್ಲ ಇಲ್ಲ ಕಣ್ ಮಗ. ಏನಾರು ಅನ್ಕೊ, ಮನ್ಸನ್ಗೆ ಬರ್ತದೆ ಅನ್ಬಿಟ್ಟು ಆ ಥರ ದುರಂಕಾರ ಬರ್ಬೇಡ್ದು. ಅವೆಣ್ಣ ಕುತ್ಕತಿದ್ದೆ ಎಣ್ಣ, ನಾನು ಅಂಗಡಿಗೆ ಹೋಗ್ಬೇಕಂತ ಎದ್ದೋಗು ಅಂದ್ಬಿಟ್ಟು 2 ಗಂಟೆ ಟೈಮ್ 3 ಗಂಟೆ ಟೈಮ್ ಆದ್ರೂ ಇನ್ನು ಕದಾಕೊಂಡು ಹೋಗ್ನಿಲ್ವಲ್ಲಕ್ಕ ಅವಳು. ಹಂಗ್ಯಾಕ ಬುದ್ಧಿ ಕಲಿಯೋದು ಕಾಣೆ ಕಣವ. ನಾನು ಏನು ಮಾಡ ನಿಮಗ? ಅಯ್ಯಪ್ಪ, ನೀನೇನು ಮಾಡಿಯಕ್ಕ? ನಾನು ಹೇಳೋದು ಈ ಬುದ್ಧಿ ಕಲ್ತವ್ರಲ್ಲಿ ಸರಿಯಾ ಅಂತ. ಸರಿ ಅಂತ ಯಾರವ ಹೇಳೋರು? ಯಾರು ಹೇಳೋರು? ನಾನು ಹೇಳೋಣ ಸರಿ ಅಂತವ. ಅಯ್ಯ ಮಾಡು ಬಂಗವ. ಇಡ್ಲಿ ತಗೊಬತ್ತೀನಿ, ತಿನ್ನಿವೆ. ಅಕ್ಕ ಬೇಡ, ಸುಮ್ಮನಿರು, ಏನು ಬೇಡಕ್ಕಂತೆ. ಏ ಇರ್ಲ ಇರು, ಒಂದೆರಡು ಇಡ್ಲಿ ತಿನ್ಕೋ. ಕರ್ಕೊ ಹೋಯ್ತೀನಿ ಹಾಸ್ಪಿಟ್ಲಿಗೆ, ಓಡ್ ಬರೋಕಾಯ್ತದೆ. ಹ್ಞೂ ಸರಿ ಅಕ್ಕ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.